ಸೊ ತನಿಖೆ ಆರಂಭಿಸಿದೆ ನಿನ್ನೆಯಿಂದ. ಸೊ ಏನ್ ಅನ್ಸುತ್ತೆ ಸರ್, ನಮ್ಗೆ ನ್ಯಾಯ ಸಿಗುತ್ತಾ, ಕೊಡಿಸ್ತಾರಾ ಅಥವಾ ಏನ್ ಅನ್ಸುತ್ತೆ ಸರ್ ನಿಮ್ಮ ಅಭಿಪ್ರಾಯ?
ಸರ್, ಇದು ಎಕ್ಸಾಕ್ಟ್ ಆಗಿ ನಾವು ಹೇಳಕ್ಕಾಗಲ್ಲ. ಒಂದಂತೂ ಕೇಸ್ ಹೈಲೈಟ್ ಆಗಿರೋದ್ರಿಂದ ಇನ್ವೆಸ್ಟಿಗೇಷನ್ ಆಗುತ್ತೆ.
ಓಕೆ
ಮತ್ತು ಇನ್ನೊಂದೇನು ಅಂತಂದ್ರೆ, ನಮ್ಮ siddaramaiah ಸಿ ಎಂ ಕೆಲವೊಂದು ವಿಷಯ ಟಾಪಿಕ್ಗಳಲ್ಲಿ, ಕೇಸ್ಗಳಲ್ಲಿ ತುಂಬ ಸೀರಿಯಸ್ ಆಗಿ ಇದು ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ಲೆಕ್ಕಾಚಾರಕ್ಕೆ ಹೋಲ್ಸ್ಕೊಂಡ್ರೆ ಆಲ್ಮೋಸ್ಟ್ ಸತ್ಯ ಹೊರಗಡೆ ಬರ್ಬೋದು, ಬಂದೇ ಬರುತ್ತೆ ಅಂತ ನಮ್ಗೆ ಅನ್ಸುತ್ತೆ.
ಓಕೆ
ಮತ್ತು ಇನ್ನೊಂದೇನು ಅಂತ ಅಂತಂದ್ರೆ, ಇದನ್ನ ಕೇಸ್ಗೂ dharmasthalada ಮಂಜುನಾಥಗೂ ಯಾರು ಸಂಬಂಧ ಕಲ್ಪಿಸೋದು ಬೇಡ, ಅದೊಂದು ಮಾತ್ರ ಬಿಡಬೇಕು.
ಹ್ಮ್ ಹೌದು
ದೇವ್ರಿಗೂ ಇದಕ್ಕೂ ಸಂಬಂಧ ಬರಲ್ಲ.
ಹೌದು
ಇಲ್ಲ, ಇದಕ್ಕೆ ಸಂಬಂಧಪಟ್ಟು ಯಾರೇ ಆಗಿರ್ಲಿ, ಈಗ ಅವರು ಕ್ರಿಮಿನಲ್ಲು, ಈ ಕೊಲೆಗೆ ಸಂಬಂಧಪಟ್ಟಿದೆ, ಈ ಹಗರಣಗಳಿಗೆ ಸಂಬಂಧಪಟ್ಟಿದೆ ಅನ್ನೋದ್ರೆ ಖಂಡಿತ ಪನಿಷ್ಮೆಂಟ್ ಆಗ್ಬೇಕು. ಅದು ಯಾರು ಅಂತ ಮುಖ ನೋಡಬಾರ್ದು ಅಲ್ವಾ?
ಹೌದು ಹ್ಮ್ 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 ಹೌದು
ಅದು ಬಿಟ್ಟು dharmasthala ಅನ್ನೋದೊಂದು ಊರಲ್ಲಿ ನಡೆದಿರೋ ಹೆಸರಿದು, ಇದನ್ನ ಊರಲ್ಲಿ ನಡೆದಿರೋ ಪ್ರಕರಣ ಇದು, ಆಯ್ತಾ?
ಹ್ಮ್ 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 ಹೌದು
ಅದರ ದಿಶೆಯಿಂದ ದೇವಸ್ಥಾನಕ್ಕೂ ಇದಕ್ಕೂ ಯಾರು ಸಂಬಂಧ ಕಲ್ಪಿಸೋದು ಬೇಡ.
ಹೌದು
ಮತ್ತೆ ಒಂದು ಸತ್ಯ ಹೊರಗಡೆ ಬರಬೇಕು. ಯಾರು ಈಗ ಬಂದಿದ್ದಾರೆ, ಈಗ ಅಪ್ರೂವಲ್ ಆಗಿ ನಾನು ಈ ಥರ ಹಿಂಗೆ ಇವ್ರ ಹೆಣಗಳು ನಾನು ಊತಾಕಿದ್ದೀನಿ ಹೆಂಗಂತ ಕ್ಲೀನಾಗಿ ಇನ್ವೆಸ್ಟಿಗೇಷನ್ ಆಗಲಿ. ಊತಾಕಿರೋದು ಸತ್ಯನೂ ಇರ್ಬೋದು, ಇಲ್ಲ ಸುಳ್ಳು ಇರ್ಬೋದು, ನಮಗಂತೂ ಗೊತ್ತಿಲ್ಲ. ಅದೆಲ್ಲ ಇನ್ವೆಸ್ಟಿಗೇಷನ್ ಆಗಿ ಸತ್ಯ ಹೊರಗಡೆ ಬಂದಮೇಲೆ ನಮ್ಗೆ ನಿಮಗೆ ಗೊತ್ತಾಗೋದು.
ಹ್ಮ್ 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 ಹ್ಮ್
ಒಂದು ಆನೆಸ್ಟಾಗಿ ಇನ್ವೆಸ್ಟಿಗೇಷನ್ ಆದರೆ ಇದಕ್ಕೆ ಸಂಬಂಧಪಟ್ಟರೆ ಯಾರೇ ಆಗಲಿ, ಈಗ ಪ್ರಭಾವಿ ವ್ಯಕ್ತಿಗಳೇ ಆಗ್ಬೋದು, ಇಲ್ಲ ಕ್ರಿಮಿನಲ್ಸೇ ಆಗ್ಬೋದು, ಇಲ್ಲ ಇನ್ನೊಂದು ಜನಗಳೇ ಆಗ್ಬೋದು, ಅವ್ರು ಹೊರಗಡೆ ಬರ್ಬೇಕು, ಅವ್ರಿಗೆ ಪನಿಷ್ಮೆಂಟ್ ಆಗಬೇಕು.
ಹ್ಮ್ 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 ಹ್ಮ್
ಯಾಕಂದ್ರೆ ನಾವು ನೀವು ಮಾತಾಡ್ದಂಗೆ ಇಲ್ಲಿ ಅವ್ರು ಕಳ್ಕೊಂಡ್ರು, ಈಗ ಮಕ್ಕಳು ಕಳ್ಕೊಂಡ್ರು, ಅಣ್ಣ ತಮ್ಮಂದಿರು ಕಳ್ಕೊಂಡ್ರು, ಅಕ್ಕ ಕಳ್ಕೊಂಡ್ರು, ಅವ್ರ ನೋವನ್ನ ನಾವು ನೀವು ಫೀಲ್ ಮಾಡೋಕ್ಕಾಗಲ್ಲ.
ಬಟ್ ಸರ್ಕಾರ ತಾನಾಗ್ ತಾನೇ ಎಸ್ ಐ ಟಿ ರಚನೆ ಮಾಡಿಲ್ಲ ಸರ್, ಜನರು ಫೋರ್ಸ್, ಜನ ಫೋರ್ಸ್ ಮಾಡಿದಕ್ಕೆ ರಚನೆ ಮಾಡಿದ್ರು.
ಹೌದೌದು, ಇದೊಂದು ಅದು ಒಂದ್- ಒಂದೇನೋ ನನ್ನ ಪ್ರಕಾರ ಸ್ವಲ್ಪ ಸ್ಲೋ ಐತೇನೋ ಅನಿಸುತ್ತೆ.
ಏನ್ ಅನ್ಸುತ್ತೆ ಸರ್ ಅದು? ಹಾ ಹಾ
ಅಂದ್ರೆ ಅವರ ಒಂದು ಕಾನೂನುಗಳು ಏನು ಹೇಳ್ತವೆ ಅದು ನಮಗೆ ಗೊತ್ತಿಲ್ಲ, ಲಾ ಏನು ಹೇಳ್ತದೆ, ರೂಲ್ಸ್ಗಳು ಏನು ಹೇಳ್ತವೆ ಅದು ನಮಗೆ ಗೊತ್ತಿಲ್ಲ. ಒಂದ್ ಲೆಕ್ಕದಲ್ಲಿ ಇಂಥ ಒಂದು ಕ್ರಿಟಿಕಲ್ ಕೇಸ್ಗಳನ್ನ, ಈಗ ಒಂದು ಡಾಕ್ಟರ್ ಓದ್ತಾರೆ, ಒಂದು ಮಗಳು ಮಿಸ್ ಆಗಿದೆ, ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಕೆಲವರೆಲ್ಲ ಈ ಥರ ಯೂಟ್ಯೂಬಲ್ಲಿ ಮಾತಾಡೋದು ನೋಡಿದ್ದೀನಿ, ಕೇಸ್ ತಗೋತಿರ್ಲಿಲ್ಲ, ನೆಗ್ಲೆಕ್ಟ್ ಮಾಡ್ತಾ ಇದ್ರು, ಹಾಗೆ ಹೀಗೆ ಅನ್ನೋ ಕೆಲವೆಲ್ಲ ನಾವು ಕೇಳಿದ್ದೀವಿ. ಆ ಲೆಕ್ಕಾಚಾರಕ್ಕೆ ಹೋಲ್ಸ್ಕೊಂಡ್ರೆ ಇಂಥ ಕ್ರಿಟಿಕಲ್ ಕಂಡೀಷನ್ಗಳ ಹೆಂಗೆ ಬೆಳಕಿಗೆ ಬಂದ ತಕ್ಷಣ, ಏನೋ ಇನ್ಫಾರ್ಮೇಶನ್ ಸಿಕ್ಕಿದ ತಕ್ಷಣ ಸೊ ಸ್ಟ್ರಿಕ್ಟ್ ಆಗಿ ಆಕ್ಷನ್ ತಗೊಂಡ್ರೆ ಕೆಲವು ಇನ್ನೊಂದು ಅನಾಹುತಗಳಾಗೋದು ತಪ್ಪುತ್ತೇನೋ, ಅದು ಆಗ್ಬೋದು.
ಹ್ಮ್ ಸರ್, ಈಗ ಆಲ್ರೆಡಿ ತುಂಬಾ ಅನಾಹುತ ಅನಾಹುತಗಳಾಗಿದೆ. ಯಾಕಂದ್ರೆ ಒಂದು dharmasthala ಅನ್ನೋ ಹೆಸರು ಅಂದ್ರೆ ಅದು ಬೇರೆನೆ ಒಂದು ಶಕ್ತಿಮಯ ಜಾಗ ಅದು.
ಹೌದು ಹೌದು ಹೌದು
ಅಂತ ಜಾಗದಲ್ಲೇನೆ ಈ ತರ ಅದು ಇಡೀ ಪ್ರಪಂಚನೇ ಎಲ್ಲೂ ಕಾಣದ ಕೇಸ್ ಇದೊಂದು.
ಹೌದು
ಎಷ್ಟು ಯಾಕಂದ್ರೆ ನಿನ್ನೆ ಮೊನ್ನೆವರೆಗೂ ಏನೊಂದು ಮೂರ್ನಾಲ್ಕು ಜನರ ಹೆಣ ಬಿದ್ದಿರ್ಬೋದು, ಸತ್ತಿರ್ಬೋದು, ಅದಕ್ಕೆ ನ್ಯಾಯ ಸಿಗ್ಲಿಲ್ಲ ಅಂತ ಅನ್ಬೋದು.
ಹ್ಮ್
ಬಟ್ ಭೀಮಾ ಅಂತ ಆರೋಪಿ ಬಂದು ತಾನಾಗ್ ತಾನೇ ಸರೆಂಡರ್ ಆಗಿ ಈ ತರ ಸಾವಿರ ಸಾವಿರ ಹೆಣಗಳನ್ನ ನಾನೇ ಊತಾಕಿದೀನಿ ಅಂತ ಹೇಳಿದಾಗ ಇದು ಬೇರೆ ತರಾನೇ ಜನ ಥಿಂಕ್ ಮಾಡ್ತಾ ಇದಾರೆ.
ಹ್ಮ್ ಹ್ಮ್
ಇವಾಗ dharmasthalಕ್ಕೆ ಹೋಗ್ಬೇಕಾ ಬೇಡವಾ ಅನ್ನೋದನ್ನೇ ಭಯ ಸೃಷ್ಟಿಯಾಗಿದೆ. ಅದ್ರಲ್ಲೂ ಹೆಂಗಸರಂತೂ ತುಂಬಾ ಯೋಚನೆ ಮಾಡ್ತಾ ಇದ್ದಾರೆ.
ಹ್ಮ್
ಇದನ್ನೆಲ್ಲ ವಾತಾವರಣ ಬೆಳವಣಿಗೆ ನಿಮ್ಗೇನ್ ಅನ್ಸುತ್ತೆ ಸರ್?
ಇಲ್ಲ, ನೀವು ನೋಡಿ, dharmasthalಕ್ಕೆ ಹೋಗ್ಬೇಕು ಹೋಗ್ಬಾರ್ದು ಅನ್ನೋದು ಇದೆಲ್ಲ ಮ್ಯಾಟ್ರ್ ಅಲ್ಲ. ಈಗ dharmasthalದಲ್ಲಿ ಓದ್ತಿದ್ದರು, ಒಂದು ಜಾಬ್ ಮಾಡ್ತಿದ್ದರು, ಕೆಲವೊಂದು ಸಂಬಂಧಪಟ್ಟರು ಅವ್ರು ಭಯ ಪಡ್ಬೇಕು.
ಹ್ಮ್ ಹ್ಮ್
ಈಗ ದರ್ಶನಕ್ಕೆ ಹೋಗಿ ಬರ್ತಿದ್ದಾರೆ, ದಯವಿಟ್ಟು ಯಾವ್ದೇ ಕಾರಣಕ್ಕೂ ಎಂಜಾಯ್ ಕೊಡಿ. ನಿಮ್ಗೆ ದೇವ್ರ ಮೇಲೆ ನಂಬಿಕೆ ಇದೆ ಅಲ್ವಾ, ಈಶ್ವರನ ಮೇಲೆ ನಂಬಿಕೆ ಇದಲ್ವಾ, ಶ್ರೀ ಮಂಜುನಾಥ್ ಮೇಲೆ ನಂಬಿಕೆ ಇದಲ್ವಾ, ದಯವಿಟ್ಟು ನೀವು ಹೋಗಿ ದರ್ಶನ ಮಾಡ್ಕೊಂಡು ನಿಮ್ಮ ಪಾಡಿಗೆ ನೀವು ಬನ್ನಿ.
ಹ್ಮ್
ಆದ್ರೆ ಹೋಗುವಾಗ ಆದಷ್ಟು ಕೇರು, ಫ್ಯಾಮಿಲಿ, ಈಗ ಗಂಡ ಹೆಂಡತಿ ಮಕ್ಕಳು ಇನ್ನೊಂದು ಇನ್ನೊಂದು ನಿಮ್ಮ ಹುಷಾರು ನಿಮ್ಮ ಕೈಲಿ, ಗೊತ್ತಾಯ್ತಾ?
ಹ್ಮ್
ಈಗ ನಾವು ಎಲ್ಲಾನು ಸರ್ಕಾರ ಪೊಲೀಸ್ ಡಿಪಾರ್ಟ್ಮೆಂಟ್ ಮೇಲೆ ನಾವು ಹಾಕೋ ಬದಲು ನಾವು ಸ್ವಲ್ಪ ಎಷ್ಟು ಹುಷಾರಾಗಿರ್ತೀವಿ ಅಷ್ಟು ನಮ್ಮ ಜವಾಬ್ದಾರಿ ಅಲ್ವಾ?
ಹ್ಮ್ ಹ್ಮ್
ಆದ್ರೆ ದೇವಸ್ಥಾನಕ್ಕಂತೂ ಹೋಗಿ ದಯವಿಟ್ಟು ದೇವ್ರ ಬಗ್ಗೆ ಮಾತ್ರ ಯಾರೂ ಕಾಂಟ್ರವರ್ಸಿ ಮಾಡೋದು ಬೇಡ. ಮತ್ತೇನಂದ್ರೆ ಈ ಕೊಲೆಗಳಾಗಿದ್ರೆ, ಹೆಣಗಳು ಊತಾಕಿದ್ರೆ ಅದು ಸತ್ಯ ಹೊರಗಡೆ ಬರಲಿ. ಈಗ ಯಾರಿಗೂ ಯಾರನ್ನು ಕೊಲ್ಲಕ್ಕಿಲ್ಲ ಸರ್, ಅದಂತೂ ಸತ್ಯ ಅಲ್ವಾ?
ಹ್ಮ್ ಹ್ಮ್
ಕೊಲ್ಲಕ್ ಯಾರಿಗೂ ಇಲ್ಲ.
ಮತ್ತೆ ಇವಾಗ ಇದ್ರ ಬಗ್ಗೆ ಯೂಟ್ಯೂಬ್ ಅಲ್ಲಿ ಆಗಿರ್ಬೋದು, ಯಾರೇ ಒಂದು ಅದ್ರ ಬಗ್ಗೆ ವಿಷಯ ಚರ್ಚೆ ಮಾಡೋದ್ರಿಂದ ಅದಕ್ಕೆ ಸ್ಟೇ ತರ್ತಾ ಇದ್ದಾರೆ.
ಹ್ಮ್
ಅಂದ್ರೆ ಇಂಜೆಕ್ಷನ್ ಆರ್ಡರ್ ತರ ಕೋರ್ಟಿಂದ ಸ್ಟೇ ತರ್ತಾ ಇದ್ದಾರೆ.
ಹ್ಮ್
ಅಂದ್ರೆ dharmasthalada ಬಗ್ಗೆ ಅಥವಾ ಈ ವಿಷಯದ ಬಗ್ಗೆ ಯಾರು ಮಾತಾಡಬಾರದು ಅಂತ ಹೇಳ್ಬಿಟ್ಟು ಒಂದು ಆರ್ಡರ್ ತಂದು ಎಷ್ಟೋ ಲಿಂಕ್ಗಳಿಗೆ ಇದು ಮಾಡ್ತಾ ಇದ್ದಾರೆ.
ಹ್ಮ್
ಇವಾಗ ಥರ್ಡ್ I ಅಂತ ಯೂಟ್ಯೂಬ್ ಚಾನಲ್ ಅವರೆಲ್ಲ ಸುಪ್ರೀಂ ಕೋರ್ಟ್ ಮೊರೆ ಹೋಗಿದ್ದಾರೆ.
ಹ್ಮ್ ಹ್ಮ್
ಯಾಕಂದ್ರೆ ಮೀಡಿಯಾಗೆ ಒಂದು ಸ್ವಾತಂತ್ರ್ಯ ಇರುತ್ತೆ, ಹಕ್ಕಿರುತ್ತೆ ಮಾತಾಡುವಂಥದ್ದು.
ಹ್ಮ್
ಅದನ್ನ ಇವರು ಈ ತರ ಕಡೆಗಣಿಸ್ತಾ ಇದಾರೆ ಅಂದ್ರೆ ಏನಿದ್ರ ಅರ್ಥ?
ಇಲ್ಲ
ಮಾತಾಡಬಾರ್ದ ಹಂಗಾರೆ, ನ್ಯಾಯ ಕೇಳಬಾರ್ದ? ಯಾಕಂದ್ರೆ ಎಷ್ಟೋ ಹೆಣ್ಮಕ್ಳಿಗೆ ಅಲ್ಲಿ ಅನ್ಯಾಯ ಆಗಿದೆ, ಅದ್ರ ಬಗ್ಗೆ ಧ್ವನಿ ಎತ್ತ ತಪ್ಪ, ಅದ್ರ ಬಗ್ಗೆನೇ ಮಾತಾಡಬಾರ್ದು ಅಂದ್ರೆ ಏನಿದು ಅಂದ್ಬಿಟ್ಟು ಕೆಲವೊಂದು ಸುಪ್ರೀಂ ಕೋರ್ಟ್ ಮೊರೆ ಹೋಗಿದ್ದಾರೆ. ಏನ್ ಅನ್ಸುತ್ತೆ ಸರ್ ಇದ್ರ ಬಗ್ಗೆ?
ಇಲ್ಲ, ಒಂದೊಂದು ಕೆಲವೊಂದು ಸತ್ಯಗಳು ಮೀಡಿಯಾ ಇಲ್ಲದೆ ಹೋದ್ರೆ ಹೊರಗಡೆ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್
ಅದೊಂದು ನಾವು ಒಪ್ಕೊಳ್ಳೇಬೇಕು. ಈಗ ಕೆಲವೊಂದು ಈಗ ನೋಡಿ, ಅವತ್ತಿನ ಕಾಲಕ್ಕೆ ಇವತ್ತು ಎಲೆಕ್ಟ್ರಾನಿಕ್ ಮೀಡಿಯಾ ಸೋಷಿಯಲ್ ಮೀಡಿಯಾ ಏನ್ ಬಂದಿದೆ, ಕೆಲವೊಂದು ಮುಚ್ಚೋತಿದ್ ಕೇಸ್ಗಳು ಓಪನ್ ಆಯ್ತವೆ.
ಹ್ಮ್ ಹ್ಮ್
ಅವತ್ತು ಪೇಪರ್ ಮೀಡಿಯಾ ಇದ್ದ ಕಾಲದಲ್ಲಿ ಎಷ್ಟೋ ಕೇಸ್ಗಳು ಪೇಪರ್ ಹಿಂಗ್ ಹಳೇದಾದ ತಕ್ಷಣ ಕೇಸ್ಗಳು ಸಹ ಹಳೆವಾಗೋಯ್ತದ, ಮರ್ತೇ ಹೋಯ್ತಾ ಇತ್ತು.
ಹ್ಮ್ ಹ್ಮ್
ಇವತ್ತೊಂದೇನಂತಂದ್ರೆ ಒಂದು ಕೇಸ್ ಒಂದು ಈಗ ಹದಿನೈದು ದಿವಸ ಸುಮ್ಮನೆ ಆಗ್ಬೋದು, ಹದಿನಾರನೇ ದಿವಸಕ್ಕಾರು ಒಂದ್ಸಲ ಈ ಕೇಸ್ ಏನಾಯ್ತು ಅಂತ ಒಂದು ಅಂಡರ್ಲೈನ್ ಈ ಸಾರು ತೋರ್ಸೇ ತೋರಿಸ್ತಾರೆ.
ಹ್ಮ್ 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 ಹೌದು,
ಅದು ತೋರಿಸ್ಬೇಕು, ಅದು ಸತ್ಯ. ಅದು ಅವೆಲ್ಲ ಹ್ಮ್ ಖಂಡಿತ ಖಂಡಿತ.
ಹಂಗ್ ಮಾಡಿದಿಕ್ಕೆ ಅಲ್ವಾ ಸರ್ ಇವತ್ತು ಇದು ರಿಓಪನ್ ಆಗಿದ್ದು?
ಮತ್ತೆ ಒಂದಿನೊಂದು ನಮ್ಮ ಮೀಡಿಯಾ ಬ್ರದರ್ಸ್ ಎಲ್ಲ ನಾನು ಕೇಳ್ಕೊಳ್ಳೋದು, ಕೆಲವೊಂದು ಸತ್ಯ ಗೊತ್ತಿಲ್ಲದೆ ನಾವು ಪ್ರಚಾರನೂ ಮಾಡಕ್ ಹೋಗ್ಬಾರ್ದು.
ಹ್ಮ್ ಹ್ಮ್ ಹ್ಮ್
ಅದನ್ನು ನಾವು ತಿಳ್ಕೊಬೇಕಾದ್ದು ನಮ್ಮ ಒಂದು ಜ್ಞಾನ. ಏನ್ ಹೇಳಿ, ಈಗ ನಾವು ಸಡನ್ ಆಗಿ ದುಡ್ಕ್ಬಿಡ್ತೀವಿ.
ಹೌದು
ಈಗ ನೋಡಿ, ಒಂದ್ ಕೆಲವೊಂದು ಇನ್ಸಿಡೆಂಟ್ ನಡೀತವೆ ನೋಡಿ, ಈ ತರ ಹಿಂಗ್ ಮಾಡ್ಬಿಟ್ರು ಬಿಟ್ಬಿಟ್ರು, ಅದನ್ನ ನಾವು ಸಡನ್ ಆಗಿ ದುಡ್ಕೊಬಾರ್ದು. ಅದು ಏನ್ ಇರ್ಬೋದು, ಒಂದಿನ ಟೈಮ್ ತಗೊಳ್ಳಿ, ಅದ್ರ ಬಗ್ಗೆ ಒಂಚೂರು ಇನ್ವೆಸ್ಟಿಗೇಷನ್ ಮಾಡಿ, ಎನ್ಕ್ವೈರಿ ಆಫೀಸರ್ಸ್ಗಳ ಹತ್ರ ಮಾತಾಡಿ ತಿಳ್ಕೊಳ್ಳಿ, ಆಮೇಲೆ ಒಂಚೂರು ಪ್ರಸಾರ ಮಾಡೋದು ಒಳ್ಳೆ ಒಳ್ಳೇದು.
ಸರ್. ಮತ್ತೆ ಇನ್ನೊಂದು dharmasthalake ಸೌಜನ್ಯದ ಪ್ರಕರಣದಲ್ಲೇನೆ ನೀವು ಗಮನಿಸ್ಬೋದು, ಎಷ್ಟೋ ಸಾಕ್ಷಿ ನಾಶ ಆಗಿದೆ, ಅಂದ್ರೆ ಪೊಲೀಸರಿಂದಾನೇ ಆಗಿದೆ.
ಕೇಳಿದ್ದೀನಿ. ಹೌದು.
ಅದನ್ನೆಲ್ಲ ಇವಾಗ ಆಲ್ರೆಡಿ ತೋರಿಸಿದ್ದಾರೆ ಯೂಟ್ಯೂಬಲ್ಲೇ ಅಥವಾ ಕೆಲವು ಮೀಡಿಯಾದಲ್ಲೂ ತೋರಿಸಿದ್ದಾರೆ ಯಾವ್ಯಾವ ತರ ಸಾಕ್ಷಿ ನಾಶ ಆಗಿದೆ ಅಂದ್ಬಿಟ್ಟು, ಪೊಲೀಸರ ನಿರ್ಲಕ್ಷ್ಯತನದಿಂದ ಏನೇನ್ ಮಾಡಿದ್ದಾರೆ ಅಂತ.
ಹ್ಮ್
ಇದನ್ನ ಗಮನಿಸಿದ್ರೆ ಏನ ಏನ್ ಅನ್ಸುತ್ತೆ ಸರ್? ಯಾಕಂದ್ರೆ ಸಿ ಬಿ ಐ ಬಂದು ಕೇಸ್ ಇದಾಗಲ್ಲ ಅಂದ್ಬಿಟ್ಟು ಹೊಂಟೋದ್ರು. ಇವಾಗ ಎಸ್ ಐ ಟಿ ರಚನೆ ಆಗಿದೆ, ಇವ್ರು ಅದನ್ನ ಭೇದಿಸ್ತಾರ ಅಥವಾ ಅದೇ ತರಾನೇ ಆಗುತ್ತಾ ಈ ಕೆ ಮತ್ತೆ ಇದನ್ನ?
ಹೌದು ಸರ್, ಈಗ ಇವರು ಎಲೆಕ್ಟ್ ಆಗಿರೋ ಆಫೀಸರ್ಸು ಅನುಚೇತ್ ಆಗ್ಬೋದು, ಈಗ ಅವರು ಮೊದಲು ಮೋಹಂತಿ ಅವ್ರ ಆಫೀಸರ್, ಇವರೆಲ್ಲ ತುಂಬಾ ಒಳ್ಳೆ ಆಫೀಸರ್ಸ್. ನಮಗೆ ಗೊತ್ತಿರೋಂಗೆ ಅವ್ರ ಬಗ್ಗೆ ತುಂಬಾ ಕೇಳಿದೀವಿ, ಅವ್ರು ಮಾಡಿರೋ ಕೇಸ್ ಕೇಸ್ಗಳನ್ನೆಲ್ಲ ನಾವು ನೋಡಿದೀವಿ, ಇಲ್ಲ ಅಂತ ಹೇಳಿಲ್ಲ.
ಹ್ಮ್
ಮತ್ತೆ ಇನ್ನೊಂದು ಏನಂತ ಅಂದ್ರೆ, ಅವ್ರಿಗೆ ಸ್ವತಂತ್ರವಾಗಿ ಇನ್ವೆಸ್ಟಿಗೇಷನ್ ಮಾಡಕ್ ಬಿಡ್ಬೇಕು.
ಹ್ಮ್ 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 ಹ್ಮ್
ಸ್ವತಂತ್ರವಾಗಿ ಇನ್ವೆಸ್ಟಿಗೇಷನ್ ಮಾಡಿ ಇಲ್ಲಿ ಯಾರು ಪ್ರಭಾವ ವ್ಯಕ್ತಿಗಳು ಪ್ರಭಾವ ಬೀರ್ಬಾರ್ದು.
ಹ್ಮ್ ಹ್ಮ್ ಹ್ಮ್
ಸತ್ಯ ಹೊರಗಡೆ ಬರ್ಬೇಕಂದ್ರೆ ಪ್ರಭಾವ ಬೀರ್ಬಾರ್ದು.
ಓಕೆ.
ಅವ್ರನ್ನ ಇಂಡಿಪೆಂಡೆಂಟ್ ಆಗಿ ಬಿಡಿ, ಅವರೆಲ್ಲ ಅಂತ ಕೆಪಾಸಿಟಿ ಇದ್ದವ್ರು ತೆಗ್ದೇ ತೆಗಿತಾರೆ, ಇನ್ವೆಸ್ಟಿಗೇಷನ್ ಮಾಡೇ ಮಾಡ್ತಾರೆ. ಮತ್ತೆ ಇನ್ನೊಂದು soujanya case ವಿಷಯಕ್ಕೆ ಹೋದ್ರೆ ಏನಂತಂದ್ರೆ ಇದು ತುಂಬಾ ಲೇಟ್ ಆಗೋಯ್ತು.
ಹೌದು.
ಇಂಥ ಕೇಸ್ಗಳಲ್ಲಿ ಏನಾಗ್ತದೆ, ಲೇಟ್ ಆದಷ್ಟು ಎವಿಡೆನ್ಸ್ಗಳು ಹೊರ್ಟೋಗ್ತಾ ಇರ್ತವೆ, ಸಾಕ್ಷಿಗಳೇ ಇರಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ನಮ್ಮ ಕಣ್ಣು ಮುಂದೆ ನಿಮ್ಗೆಲ್ಲ ಗೊತ್ತಿರೋ ಎಂತೆಂಥ ದೊಡ್ಡ ದೊಡ್ಡ ಕೇಸ್ಗಳೇ, ಒಬ್ರು ಕೋರ್ಟಲ್ಲಿ ಸಾಕ್ಷಿ ಉಲ್ಟಾ ಹೊಡೆದ್ಬಿಟ್ರೆ ಕೇಸ್ ಬಿದ್ದೋಗುತ್ತೆ.
ಹ್ಮ್ ಹೌದು.
ಈಗ ನಿನ್ನೆ ಮೊನ್ನೆ ಬಾಂಬೆಲಿ ಒಂದು ಟ್ರೈನ್ ಒಂದು ಇನ್ಸಿಡೆಂಟ್ ಎರಡ್ ಸಾವಿರದ ಆರದು, ಎಷ್ಟು ಜನ ನಿರಪರಾಧಿ ಅಂತ ಕೋರ್ಟ್ ಬಿಟ್ಬಿಡ್ತು.
ಹ್ಮ್ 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 ಹ್ಮ್
ನೂರ ಎಂಬತ್ತೊಂಬತ್ತು ಜನ ಸತ್ತಿರೋದು ಸರ್, ಎಷ್ಟು ಕಡೆ ಬ್ಲಾಸ್ಟ್ ಮಾಡಿದ್ದು ಟ್ರೈನ್ ಅದು.
ಓಕೆ. ಹಾ ಹಾ ಹಾ
ಅಂದ್ರೆ ಲೇಟ್ ಆದಷ್ಟು ಇದಾಗುತ್ತೆ. ಇಂಥ ಕೇಸ್ಗಳನ್ನ, ಕೆಲವು ಕ್ರಿಟಿಕಲ್ ಕೇಸ್ಗಳನ್ನ ಆದಷ್ಟು ಬೇಗ ಬೇಗ ಮಾಡಿದ್ರೆ ನಿಜವಾಗ್ಲೂ ಸಾಕ್ಷಿಗಳು ಸಿಗುತ್ತೆ, ಪನಿಷ್ಮೆಂಟು ಆಗುತ್ತೆ.
ಓಕೆ.
ನೀವು ಒಂದೊಂದ್ ದಿನ ಒಂದೊಂದು ವಾರ ಒಂದೊಂದು ತಿಂಗಳು ಲೇಟ್ ಆದಂಗೆ ಲೇಟ್ ಆದಂಗೆ ಕೇಸು ತೂಕ ಕಳ್ಕೊಳ್ಳುತ್ತೆ, ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ನಿಜವಾಗ್ಲೂ ಕೇಸ್ ವೀಕ್ ಆಯ್ತಾ ಹೋಯ್ತದೆ.
ಓಕೆ. ಇವಾಗ ಇದು ಇದನ್ನು ಹಂಗೆ ಅಂತ ಅನ್ನಿಸ್ತಾ ಇದೆ ಅಲ್ವಾ ಸರ್?
ಈಗ
ಯಾಕಂದ್ರೆ ಇವಾಗ ನೋಡಿ, ಆ ಆಪೋಸಿಟ್ ಪಕ್ಷಗಳು ಯಾರೇ ಇರ್ಬೋದು, ಅವರು ಸಹ ಯಾವ್ದೋ ಒಂದು ಚಿಕ್ಕ ವಿಷಯ ಆದ್ರೂ ಬೀದಿಗಿಳಿದ್ರೆ ರಂಪಾಟ ಮಾಡ್ತಾರೆ, ಪ್ರತಿಭಟನೆ ಮಾಡ್ತಾರೆ.
ಹಾ ಹ್ಮ್ ಹ್ಮ್
ಸೊ ಇವಾಗ ವಿಪಕ್ಷ ಆಪೋಸಿಟ್ ಪಕ್ಷ ಯಾವುದು ಇದ್ರ ಬಗ್ಗೆ ಒಲವು ತೋರಿಸ್ಲಿಲ್ಲ. ಸೊ ಎಲ್ಲ ಜನಗಳಿಂದಾನೇ ಇದು ಏನೋ ಸರ್ಕಾರಕ್ಕೆ ತಲುಪಿ ಸರ್ಕಾರ ಎಸ್ ಐ ಟಿ ರಚನೆ ಮಾಡಿದೆ ಹೊತ್ತು ಆ ವಿಪಕ್ಷ ನಾಯಕರು ಯಾರೂ ಕೂಡ ಇದಕ್ಕೆ ಸ್ಪಂದಿಸ್ಲಿಲ್ಲ.
ಹ್ಮ್
ಸೊ ಇನ್ನೂ ವೀಕ್ ಆಗುತ್ತೆ ಅನ್ಸುತ್ತಾ ಅಥವಾ ಹೆಂಗೆ ಸರ್ ಇದು?
ಹಂಡ್ರೆಡ್ ಪರ್ಸೆಂಟ್ ವಿಪಕ್ಷ ಅನ್ನೋದು ಇಲ್ಲಿ ಮೈನ್ ಕೆಲಸ ಮಾಡ್ಬೇಕಾಗಿದ್ದ ವಿಪಕ್ಷಗಳು, ಅಪೋಸಿಟ್ ಪಕ್ಷ.
ಹೌದು.
ಈಗ ಸಣ್ಣ ಎಕ್ಸಾಂಪಲ್ ತಗೊಳ್ಳಿ, ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆಗಿದ್ದ, siddaramaiah ವಿಪಕ್ಷ ಮುಖ್ಯಮಂತ್ರಿ ವಿಪಕ್ಷದ ಮಂತ್ರಿ ಆಗಿದ್ರು.
ಹ್ಮ್ ಹ್ಮ್
ಆ ಟೈಮಲ್ಲಿ ಅವ್ರು ಒಂದು ಐದು ವರ್ಷ ಯಾವ ಮಟ್ಟಿಗೆ ಅಂತ ಒಂದು ಸರ್ಕಾರನ ಉಸಿರು ಕಟ್ಸಿದ್ರು ಅಂತ ಅಂದ್ರೆ, ವಿಪಕ್ಷ ನಾಯಕ ಅಂದ್ರೆ ಒಂದು ಚೀಫ್ ಮಿನಿಸ್ಟರ್ಗಿಂತ ತುಂಬಾ ಸ್ಟ್ರಾಂಗ್ ಆಗಿರ್ತಾರೆ.
ಹ್ಮ್ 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 ಹ್ಮ್
ಕೆಲವೊಂದು ಕೇಸ್ಗಳು ಹೊರಗಡೆ ಬರೋದಾಗ್ಬೋದು, ಒಂದು ಒಂದು ಅನ್ಯಾಯ ಆಗೋದಾಗ್ಬೋದು, ಇನ್ನೊಂದು ಇನ್ನೊಂದು ಆಗ್ಬೋದು.
ಹ್ಮ್ ಹ್ಮ್ ಹೌದು.
ವಿಪಕ್ಷ ಅನ್ನೋದು ತುಂಬಾ ಇಂಪಾರ್ಟೆಂಟು. ಮತ್ತೆ ಇನ್ನೊಂದು ಏನು ಅಂತಂದ್ರೆ, ನಾನು ವಿಪಕ್ಷ ಆಗ್ಲಿ ಸ್ವಪಕ್ಷ ಆಗ್ಲಿ, ಆ ಒಂದು ಹೇಳೋದೊಂದು ಏನಂತಂದ್ರೆ, ಯಾರೊಂದು ಇನ್ವೆಸ್ಟಿಗೇಷನ್ ಆಗೋದಕ್ಕಿಂತ ಮೊದಲು ನೀವೇ ಡಿಸೈಡ್ ಮಾಡಬೇಡಿ. ಒಬ್ರು ಅಪರಾಧಿನ ನಿರಪರಾಧಿನ ಅವ್ರು ಮಾಡಿದ್ದಾರ ಮಾಡಿಲ್ಲ ಅನ್ನೋದು ನೀವು ದಯವಿಟ್ಟು ಡಿಸೈಡ್ ಮಾಡಬೇಡಿ.
ಹ್ಮ್ ಹ್ಮ್
ಇದು ಎಲ್ಲ ಇನ್ವೆಸ್ಟಿಗೇಷನ್ ಮೇಲೆ ಪ್ರಭಾವವನ್ನು ಬೀರುತ್ತೆ.
ಅಟ್ಲೀಸ್ಟ್ ಆ ತನಿಖೆ ಮಾಡಿ ಅಂತ ಆದ್ರೂ ಮಾತಾಡಿಲ್ವಲ್ಲ ಸರ್ ಯಾರು?
ಆ ಆಗ್ಲಿ, ಖಂಡಿತ ತನಿಖೆ ಆಗ್ಬೇಕು ಸರ್. ತನಿಖೆ ಆಗದೆ ಯಾವ್ದಂತೂ ಸತ್ಯ ಹೊರಗಡೆ ಬರಲ್ಲ.
ಹಾ ಹಾ ಓಕೆ.
ಈಗ ಒಂದೇನಂತಂದ್ರೆ, ನಾನು ಪರ್ಸನಲ್ ಹೇಳೋದಾದ್ರೆ, ಈಗ ನನ್ನ ನನ್ನ ಜಾತಿ ನನ್ನ ಪಕ್ಷ ನನ್ನೂರು ಅನ್ನೋದೊಂದು ನಾನು ಸಮರ್ಸ್ಕೊಂಡ್ರೆ ಅವ್ರ ಅಪರಾಧಿ ಆಗಿದ್ರು ಅದು ಕೇಸ್ ಮುಚ್ಚೋಗ್ಬಿಡುತ್ತೆ.
ಹೌದು. ಹ್ಮ್ ಹ್ಮ್
ಈ ತರ ನಾವು ಮಾಡ್ಬಾರ್ದು. ಈ ತರ ನಾವು ಮಾಡಿದ್ದೆ ಆದ್ರೆ ನಾಳೆ ಒಂದಿನ ಏನಾಗುತ್ತೆ ಗೊತ್ತಾ, ಇದ್ರೆಲ್ಲ ಒಂದಿವ್ಸ ನಮ್ಮ ಇದಕ್ಕೆ ಬಂದ್ಬಿಡುತ್ತೆ. ಒಬ್ಬ ಕ್ರಿಮಿನಲ್ ನಾವು ಸಪೋರ್ಟ್ ಮಾಡಿದಾಗ ನಾಳೆ ಒಂದ್ ಸ್ವಲ್ಪ ನಮ್ಮನ್ನೇ ತಿನ್ಬಿಡ್ಬೋದು.
ಹ್ಮ್ ಹ್ಮ್ ಹೌದು.
ಇದ್ರಲ್ಲಿ ವೈಯಕ್ತಿಕ ನಾನು ಪರ್ಸನಲ್ ಆಗಿ ನಮ್ಗಂತೂ dharmasthala ದ ಮೇಲೆ ದೇವರನ್ನು ಅಪಾರವಾಗಿ ನಾನು ದೇವ್ರನ್ನ ನಂಬ್ತೀನಿ, ನಾನು ಅಪಾರವಾಗಿ ದೇವ್ರನ್ನ ನಂಬ್ತೀನಿ.
ಹ್ಮ್
ಒಂದೇ ತಪ್ಪು ಮಾಡಿದ್ರೆ ಯಾರೇ ಆಗ್ಲಿ ದೇವರಂತೂ ಶಿಕ್ಷೆ ಕೊಟ್ಟೆ ಕೊಡ್ತಾನೆ, ಅದಂತೂ ಯಾರನ್ನು ತಪ್ಪಿಸ್ಕೊಳ್ಳೋಕೆ ಸಾಧ್ಯತೆ ಅಂತೂ ಇಲ್ಲಕ್ಕೆ ಇಲ್ಲ ಬಿಡಿ.
ಹ್ಮ್ ಹ್ಮ್
ಅದೇನೇ ಟೈಮ್ ಕೂಡ ಬಂದಿರ್ಬೋದು. ಇದು ಒಟ್ಟೆ ಕ್ರಿಮಿನಲ್ ಯಾರು ಅಂತ ನಾವ್ ಹೇಳಕ್ಕಾಗೋದಿಲ್ಲ, ಕೊಲೆಗಾರರು ಯಾರು ಮಾಡ್ಸಿರೋರು ಯಾರು ಅದನ್ನ ನಾವು ಡಿಸೈಡ್ ಮಾಡೋಕ್ಕಾಗಲ್ಲ.
ಹ್ಮ್
ಇದನ್ನ ಡಿಸೈಡ್ ಮಾಡೋದು ಇನ್ವೆಸ್ಟಿಗೇಷನ್ ಏಜೆನ್ಸಿ, ಒಂದು ಸಾಕ್ಷ್ಯಾಧಾರಗಳು.
ಹ್ಮ್
ಅವರನ್ನ ಆನೆಸ್ಟ್ ಆಗಿ ಇಲ್ಲಿ ಮಾಡಿದಾಗ, ಅವ್ರನ್ನ ಆನೆಸ್ಟ್ ಆಗಿ ಮಾಡಕ್ ಬಿಟ್ಟಾಗ ಸತ್ಯ ಒಂದು ಹೊರಗಡೆ ಬರ್ಬೋದು.
ಇಷ್ಟು ಮಾತ್ರ ಹೇಳ್ಬಲ್ಲ ನಾವು. ಅದು ಬಿಟ್ಟು ಈಗ ನಾವು ಇಲ್ಲ ಅವರೇ ಕ್ರಿಮಿನಲ್ಲು, ಇವರು ಇದು ಮಾಡ್ತಾ ಇದ್ದಾರೆ, ನಾವು ಇದನ್ನ ಯಾವ್ದನ್ನ ಜಡ್ಜ್ಮೆಂಟ್ ಕೊಡೋಕ್ಕಾಗಲ್ಲ. ನಾವೊಬ್ರು ಪಬ್ಲಿಕ್ ಆಗಿ ನಾವು ಜವಾಬ್ದಾರಿ ತಗೋಕೆ ಮಾತಾಡ್ಬೇಕು.
ಓ
ಸತ್ಯ ಹೊರಗಡೆ ಬರ್ಲಿ, ಯಾರಾದ್ರೂ ಸರಿ ಸತ್ಯವಂತೂ ಹೊರಗಡೆ ಬರ್ಬೇಕು. ಇಲ್ಲಾಂದ್ರೆ ಈ ಸಂಬಂಧಪಟ್ರೆ ನಮ್ಗೆ ನಿಮ್ಗೆ ಸರ್, ನಾವು ನೀವು ಮೂರನೇ ವ್ಯಕ್ತಿ, ನೀವು ಮೀಡಿಯಾದವ್ರು, ನಾವು ಪಬ್ಲಿಕ್, ನಮ್ ನಮ್ಮ ನಾವ್ಯಾರನಲ್ಲಿ ಕಳ್ಕೊಂಡಿಲ್ಲ ಅಲ್ವಾ? ನಾವು ಕಳ್ಕೊಂಡಿದ್ರೆ ನಮ್ ನೋವೇನು ಅಂತ ಗೊತ್ತಿರುತ್ತೆ.
ಹ್ಮ್ ಹ್ಮ್ ಹೌದು.
ಇಲ್ಲ ಅಲ್ಲಿ ಕಳ್ಕೊಂಡಿರೋರ್ಗೆ ಏನಂತ ನಮ್ಗೆ ನ್ಯಾಯ ಸಿಗ್ಬೇಕು, ನ್ಯಾಯ ಸಿಗ್ಬೇಕು ಅಂದಿರುತ್ತಲ್ವ, ಅವ್ರಿಗೆ ನ್ಯಾಯ ಸಿಗ್ಬೇಕು. ಯಾರಾದ್ರೂ ಸರಿ ನೊಂದಿರೋರ್ಗೆ ನ್ಯಾಯ ಸಿಗ್ಬೇಕು, ನ್ಯಾಯ ಸಿಗ್ಲಿ ಅಷ್ಟೇ ನಮ್ಮ ಆಸೆ.
Okay okay sir, thank you, thank you so much.
Thank you.